ಉತ್ತರ ಕನ್ನಡದ ಬಂಧುಗಳೇ ನಿಮ್ಗೊಂದು ಮಾತು ಹೇಳಬೇಕು ನಿಮ್ಮ ಊರಿನಲ್ಲಿ ಅಂಕೋಲದ ಸಮೀಪ ಅದು ಕುಮಟಾ ತಾಲೂಕಿನ ಹಿರೇಗುತ್ತಿಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಶ್ರೀನಿವಾಸ ದೇವಸ್ಥಾನವನ್ನು ನಾವು ನಿರ್ಮಾಣ ಮಾಡಿದ್ವಿ ಸಾಕ್ಷಾತ್ ತಿರುಪತಿಯಲ್ಲಿ ಇದ್ದ ಹಾಗೇನೆ ಅಷ್ಟೇ ಎತ್ತರದ ಶ್ರೀನಿವಾಸ ಮೂರ್ತಿಯನ್ನ ಮತ್ತು ಈಶ್ವರನನ್ನ ಸ್ಥಾಪನೆ ಮಾಡಿ ನಾಡ ವೆಂಕಟೇಶ್ವರ ಸ್ವಾಮಿ ಅಂತ ಹೇಳಿ ಕರಿತಾ ಇಲ್ಲೊಂದು ಪವಾಡ ನಡೆದಿದೆ ಅದನ್ನು ನಾವು ಹೇಳಲೇಬೇಕು ಈಶ್ವರನನ್ನ ಸ್ಥಾಪನೆ ಮಾಡುವಂತ ಸಂದರ್ಭದಲ್ಲಿ ನಾವು ಸ್ವಾಮಿಗೆ ಕುಂಭಾಭಿಷೇಕ ಮಾಡುವಾಗ ಒಂದು ಮಾತನ್ನ ನಮ್ಮ ನಾಲಿಗೆಯಿಂದ ಶಿವ ನುಡಿಸಿದ್ದ ಈ ದೇಗುಲದ ಮುಂದೆ ಗಂಗೆ ಬರ್ತಾಳೆ ಅಂತ ಕರೆಕ್ಟ್ ಒಂದು ವರ್ಷದೊಳಗಡೆ ಆ ನೆಲದ ಮೇಲೆ ಗಂಗೆ ಉತ್ಪತ್ತಿಯಾಗಿ ಬಂದಿದ್ದಾಳೆ ಇವತ್ತಿನ ಕಾಲಕ್ಕೆ ಇಂತಹ ಒಂದು ಅದ್ಭುತವಾದಂತಹ ಪವಾಡವನ್ನ ಉತ್ತರ ಕನ್ನಡದ ಸಮಸ್ತ ಶ್ರೀನಿವಾಸನ ಭಕ್ತರು ಅದನ್ನು ನೋಡಬೇಕು ಆ ಜಾಗ ಒಂದು ಗುಡ್ಡ ಪ್ರದೇಶ ಇರ್ತಕ್ಕಂಥ ಜಾಗ ಎತ್ತರವಾದಂತಹ ಬೆಟ್ಟ ಇದೆ ಏಳ್ನೂರ ಐವತ್ತು ಅಡಿ ಹೋದರೂ ಸಹ ಬೋರ್ವೆಲ್ನಲ್ಲಿ ಸರಿಯಾಗಿ ನೀರಿಲ್ದೇ ಇರತಕ್ಕಂಥ ಸ್ಥಳದಲ್ಲಿ ನೆಲದ ಮೇಲೆ ಶ್ರೀನಿವಾಸನ ಕಣ್ಣಿನ ಮುಂದೆ ಆ ನೀರು ಉದ್ಭವ ಆಗಿರ್ತಕ್ಕಂಥದ್ದು ಇದೆಯಲ್ಲ ಅದು ವಿಶೇಷವಾದಂಥದ್ದು ಅಲ್ಲಿ ಈಗ ಕಲ್ಯಾಣಿಯನ್ನ ನಿರ್ಮಿಸಿದ್ದೇವೆ ಈ ಪುಷ್ಕರಣಿಗೆ ನಮ್ಮ ಭಕ್ತರು ಭಾರತೀ ತೀರ್ಥ ಅಂತ ಕರೆದಿದ್ದಾರೆ ಅಂತಹ ಒಂದು ತೀರ್ಥ ಕುಂಡದಲ್ಲಿ ಈ ಯುಗಾದಿಯ ದಿವಸ ಮೂವತ್ತನೇ ತಾರೀಕು ಮಾರ್ಚ್ ಮೂವತ್ತಕ್ಕೆ ಯುಗಾದಿ ಹಬ್ಬ ಇದೆ ಈ ಹಬ್ಬವನ್ನು ಉತ್ತರ ಕನ್ನಡದ ನಾಡ ಹಬ್ಬವಾಗಿ ಆಚರಿಸಬೇಕು ಈ ತೀರ್ಥದಲ್ಲಿ ಆ ಶ್ರೀನಿವಾಸ ಕೊಟ್ಟಂತಹ ಶಿವ ಕೊಟ್ಟಂತಹ ಗಂಗೆಯ ಮೇಲೆ ತೆಪ್ಪವನ್ನು ಮಾಡಿ ಆ ತೆಪ್ಪದಲ್ಲಿ ಶ್ರೀನಿವಾಸನ ಒಂದು ಉತ್ಸವ ನಡೀತದೆ ಅದ್ಭುತವಾದಂತಹ ತೆಪ್ಪೋತ್ಸವ ಈ ಉತ್ತರ ಕನ್ನಡದಲ್ಲಿ ಇದೆ ಅಂತಹ ಒಂದು ಪುಣ್ಯ ಒಂದು ಕಾರ್ಯದಲ್ಲಿ ಪ್ರತಿಯೊಬ್ಬರೂ ಸಹ ಜಾತಿ ಮತ ನೋಡದೆ ಭಾರತೀಯತೆಯನ್ನು ಒಡಗೂಡಿಸಿಕೊಂಡಂತಹ ಮುಸ್ಲಿಮರು ಕ್ರಿಶ್ಚನರು ಸಹ ಆ ದೇವಸ್ಥಾನಕ್ಕೆ ಅವತ್ತು ಬಂದು ಈ ಧರ್ಮ ಕಾರ್ಯದಲ್ಲಿ ಪಾಲ್ಗೊಳ್ಳಬಹುದು ಸಮಸ್ತ ಉತ್ತರ ಕನ್ನಡದ ಎಲ್ಲ ವರ್ಗದವರು ಸಹ ಈ ಶ್ರೀನಿವಾಸನ ತೆಪ್ಪೋತ್ಸವದಲ್ಲಿ ಪಾಲ್ಗೊಂಡು ನೀವೆಲ್ಲರೂ ಆ ಸೇವೆಯನ್ನ ಮಾಡಿಸ್ಕೊಡ್ಬೇಕು ಬಹಳ ಯಾವುದೂ ದುಬಾರಿ ಇಟ್ಟಿಲ್ಲ ಕೇವಲ ಒಂದು ಸಾವಿರ ರೂಪಾಯಿ ಇಟ್ಟಿದ್ದಾರೆ ಆ ಸೇವೆಯನ್ನು ಅದು ತೆಪ್ಪೋತ್ಸವ ಸೇವೆಯನ್ನು ಮಾಡತಕ್ಕಂತಹ ಭಾಗ್ಯ ಅದು ಯುಗಾದಿ ದಿವಸ ವರ್ಷದ ಪ್ರಥಮ ದಿವಸ ಆ ದಿವಸ ತೆಪ್ಪೋತ್ಸವದಲ್ಲಿ ಪಾಲ್ಗೊಂಡು ಶ್ರೀನಿವಾಸ ನಿಮ್ಮ ಬದುಕಿನಲ್ಲಿ ನಿಮ್ಮನ್ನ ಸಂತೋಷದ ಈ ಕಡಲಿನಲ್ಲಿ ತೇಲುವಂತೆ ಮಾಡಬೇಕು ಹಾಗಾಗಿ ಮೂವತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ಈ ಪಲ್ಲಕ್ಕಿ ಉತ್ಸವ ಉಯ್ಯಾಲೆ ಉತ್ಸವ ಅದಕ್ಕಿಂತಲೂ ವಿಸ್ಮಯಕಾರಿಯಾದಂತಹ ಈ ತೀರ್ಥದಲ್ಲಿ ತೆಪ್ಪೋತ್ಸವ ನಡೆಯಲಿದೆ ನಡೆಯಲಿದೆ ಆ ತೆಪ್ಪೋತ್ಸವದಲ್ಲಿ ತಾವೆಲ್ಲರೂ ಭಾಗವಹಿಸಿ ಶ್ರೀನಿವಾಸನ ಕೃಪೆಗೆ ಪಾತ್ರರಾಗಿತ್ತು